ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ರೇವಣ್ಣ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಸಂಸದರ, ಅವರ ತಾತರವರ, ನಮ್ಮ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಬಗ್ಗೆ ಹಗುರವಾಗಿ ಮಾತನಾಡಿರುವುದನ್ನ ಈ ಮೂಲಕ ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಡಿ ಲಕ್ಷ್ಮಣ ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ದ್ವೇಷ ಮತ್ತು ಸಮಯ ಸಾಧಕ ರಾಜಕಾರಣ ಮಾಜಿ ಪ್ರಧಾನಿ ಹಾಗೂ ರಾಜ್ಯಸಭಾ ಸದಸ್ಯ ಎಚ್ ಡಿ ದೇವೇಗೌಡರ ಕುಟುಂಬದವರಲ್ಲಿ ಹಾಸುಹೊಕ್ಕಾಗಿದೆ ಎಂದು ಆಪಾದಿಸಿದರು. ಮಾಜಿ ಸಂಸದರು ಹಾಗೂ ಮಾಜಿ ಸಚಿವರು ನೀರಾವರಿ ಕ್ಷೇತ್ರದಲ್ಲಿ ಇಡೀ ಜಿಲ್ಲೆಯಲ್ಲಿ ಕ್ರಾಂತಿ ಉಂಟು ಮಾಡಿದಂತಹ ದಿವಂಗತ ಜಿ ಪುಟ್ಟಸ್ವಾಮಿಗೌಡರ ಕುಟುಂಬ ಉತ್ತಮ ಸಂಸ್ಕಾರ, ನಡವಳಿಕೆಯ, ಸಂಸ್ಕೃತಿಯ ನಾಗರಿಕತೆಯನ್ನು ತಮ್ಮ ನಿತ್ಯ ಬದುಕಿನಲ್ಲಿ ರೂಢಿಸಿಕೊಳ್ಳೋದರ ಮೂಲಕ ಅವರ ತಾತರವರ ಸನ್ಮಾರ್ಗದಂತೆ ಜನಸಾಮಾನ್ಯರ ನೋವುಗಳಿಗೆ ಹಗಲಿರುಳು ನಿರಂತರವಾಗಿ ಸ್ಪಂದಿಸುತ್ತಿರುವ ವಿಷಯ ಇಡೀ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಹತ್ತಿರವಾಗಿ ಗೊತ್ತಿದೆ. ತಮ್ಮ ಸಂಸದರು ಜನರ ಸಮಸ್ಯೆಗಳನ್ನು ಪಾಲಿಸುವ ಮತ್ತು ಅತ್ಯಂತ ಹತ್ತಿರವಾಗಿ ಸ್ಪಂದಿಸುವ ವಿಷಯದಲ್ಲಿ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಅವರ ಉದಾರತೆಯನ್ನು ಜನಸಾಮಾನ್ಯರಿಗಾಗಿ ಧಾರೆ ಎರೆಯುತ್ತಿದ್ದಾರೆ. ನಮ್ಮ ಸಂಸದರನ್ನು ಪಡೆಯೋದಕ್ಕೆ ನಮ್ಮ ಜಿಲ್ಲೆಯ ಜನ ಪುಣ್ಯ ಮಾಡಿದ್ದು, ಜಿಲ್ಲೆಯ ಗುರುತರ ಸಮಸ್ಯೆಗಳನ್ನು ಸಂಸತ್ನಲ್ಲಿ ಕೇಂದ್ರದ ಗಮನ ಸೆಳೆಯೋದರ ಮೂಲಕ ಇಡೀ ದೇಶ ಅವರನ್ನ ಎದುರು ನೋಡುವಂತಹ ವಾತಾವರಣ ನಿರ್ಮಾಣವಾಗಿರೋದನ್ನ ಗಮನಿಸಬಹುದು. ಎಂಎಲ್ಸಿಯವರು ಅವರ ಮೃದು ಧೋರಣೆ ನೀತಿಯಿಂದ ಹೊರಬರಬೇಕಿದೆ. ಜೆಡಿಎಸ್ ನೇತೃತ್ವದ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಹೊಳೆನರಸೀಪುರದಲ್ಲಿ ಉಸಿರು ಕಟ್ಟುವಂತಹ ವಾತಾವರಣ ನಿರ್ಮಾಣವಾಗಿತ್ತು. ನಮ್ಮ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಜನಸಾಮಾನ್ಯರು ಸ್ವತಂತ್ರವಾಗಿ ತಮ್ಮ ಅಧಿಕಾರವನ್ನು ಚಲಾಯಿಸಲು ಅವಕಾಶವಾದಂತಾಗಿದೆ. ಅಭಿವೃದ್ಧಿ ವಿಷಯದಲ್ಲಿ ಹಾಲಿ ಶಾಸಕರ ಮಕ್ಕಳು ಬಹುದೂರ ಉಳಿದಿದ್ದು, ಮಹಿಳೆಯರನ್ನು ಮತ್ತು ಪುರುಷರನ್ನು ಅವಮಾನಿಸುವ ವಿಷಯದಲ್ಲಿ ಪ್ರಜ್ವಲಿಸಿರುವುದು ಎಲ್ಲರಿಗೂ ಹತ್ತಿರವಾಗಿ ಗೊತ್ತಿರುವ ವಿಷಯ. ನಮ್ಮ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇಡೀ ದೇಶಕ್ಕೆ ಮಾದರಿಯಾಗುವಂತಹ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ಅನುಷ್ಠಾನಗೊಳಿಸುವಲ್ಲಿ ಯಶಸ್ವಿ ಪಾತ್ರ ವಹಿಸಿದ್ದು, ಈ ಯೋಜನೆಯನ್ನು ಟೀಕಿಸುವ ಮೊದಲು ಈ ಯೋಜನೆಯ ಸದುಪಯೋಗವನ್ನ ಪಡೆದುಕೊಳ್ಳೋದ್ರಿಂದ ಜೆಡಿಎಸ್ ಮುಖಂಡರುಗಳು, ಕಾರ್ಯಕರ್ತರುಗಳು ದೂರ ಉಳಿಯಲಿ. ಅದು ಬಿಟ್ಟು ಗ್ಯಾರಂಟಿ ಸವಲತ್ತು ಬೇಕು, ಅದನ್ನ ಟೀಕಿಸಲು ಬೇಕು ಅಂದ್ರೆ ಇದು ಯಾವ ಅರ್ಥ ಎಂದು ಗುಡುಗಿದ್ರು. ಸಾವಿನಲ್ಲೂ ದ್ವೇಷ ರಾಜಕಾರಣ ಮಾಡುವ ದೇವೇಗೌಡರ ಕುಟುಂಬದವರು ಜಿಪಿಜಿಯವರು ಮೃತಪಟ್ಟಾಗ ಕನಿಷ್ಠ ಸೌಜನ್ಯಕ್ಕಾದರೂ ಸಾಂತ್ವನ ಹೇಳುವ ಪ್ರಯತ್ನ ಮಾಡಲಿಲ್ಲ. ಇಷ್ಟರಲ್ಲಿ ಅವರ ಮನಸ್ಥಿತಿ ಏನೆಂಬುದು ಅರ್ಥ ಆಗುತ್ತೆ. ಅವರ ಕುಟುಂಬದಲ್ಲಿ ಹೊಂದಾಣಿಕೆಯ ಕೊರತೆಯ ಪರಿಣಾಮ ಅವರ ಕುಟುಂಬದವರು ಆಸಿಡ್ ದಾಳಿಗೆ ಒಳಗಾದ್ರೂ ಹೊರತು ಬೇರೆಯವರ ಪ್ರಚೋದನೆಯಿಂದಲ್ಲ.
ಈ ವಿಷಯದಲ್ಲಿ ಜಿಪಿಜಿಯವರ ಹೆಸರನ್ನ ತೂರಿಸಿರೋದು ಒಳ್ಳೆಯ ನಡವಳಿಕೆಯಲ್ಲ. ಹಿರಿಯರನ್ನ ಗೌರವಿಸುವ ಮತ್ತು ಸತ್ಕರಿಸುವ ವಿಷಯದಲ್ಲಿ ನಮ್ಮ ಸಂಸದರು ಪ್ರಬುದ್ಧತೆಯನ್ನ ಸಾಧಿಸಿದ್ದು, ಎಚ್ ಡಿ ದೇವೇಗೌಡರು ಕಾರ್ಯಕ್ರಮವೊಂದರಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾಗ ಅದೇ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿದ್ದ ನಮ್ಮ ಸಂಸದರು ದೇವೇಗೌಡರ ಪಾದಕ್ಕೆ ಎರಗಿ ಅವರ ಆಶೀರ್ವಾದವನ್ನ ಪಡೆಯೋದರ ಮೂಲಕ ಉದಾರತೆಯನ್ನ ಮೆರೆದರು. ಅವರು ದ್ವೇಷ ರಾಜಕಾರಣ ಮಾಡಲಿಲ್ಲ. ಈ ಅಂಶವನ್ನು ದೇವೇಗೌಡರ ಕುಟುಂಬದವರು ಅರ್ಥ ಮಾಡಿಕೊಂಡ್ರೆ ಸಾಕು. ಇನ್ನಾದರೂ ಎಂಎಲ್ಸಿಯವರು ನಮ್ಮ ಕಾಂಗ್ರೆಸ್ ಪಕ್ಷದ ಸಂಸದರ ಹಾಗೂ ನಮ್ಮ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಬಗ್ಗೆ ಟೀಕೆ ಮಾಡೋದ್ರಿಂದ ದೂರ ಸರಿದ್ರೆ ಒಳಿತು. ಇದನ್ನ ಬಿಟ್ಟು ಅವರ ಹಳೆಯ ಚಾಲನ್ನ ಮುಂದುವರಿಸಿದ್ರೆ ಅವರ ವಿರುದ್ಧ ನಮ್ಮ ಪಕ್ಷದ ವತಿಯಿಂದ ಬೀದಿಗಿಳಿದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲು ಸಜ್ಜಾಗಲಿದ್ದೇವೆ ಎಂದು ತಿಳಿಸಿದರು.
ಪತ್ರಿಕಾಗೋಷ್ಠಿ ಕರೆದಿರೋಂಥ ಉದ್ದೇಶ ಇಷ್ಟೇ. ಏನು, ನಮ್ಮ ಹಾಸನ ಜಿಲ್ಲೆಯ ವಿಧಾನ ಪರಿಷತ್ ಸದಸ್ಯರಾದ ಮಾನ್ಯ ಶ್ರೀ ಡಾಕ್ಟರ್ ಸೂರಜ್ ರೇವಣ್ಣ ಅವರು ಹೊಸ ವರ್ಷ ಪ್ರಯುಕ್ತ ನಡೆದಂತಹ ಸಭೆಯೊಂದರಲ್ಲಿ ಮಾತನಾಡ್ತಾ, ಏನು ನಮ್ಮ ಕಾಂಗ್ರೆಸ್ ಪಕ್ಷದವರು ದ್ವೇಷ ರಾಜಕಾರಣ ಮಾಡ್ತಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಬೆಂಕಿ ಈಗಲಿಂದ ಪ್ರಾರಂಭ ಆಗ್ತದೆ, ಪ್ರಜ್ವಲಿಸ್ತದೆ, ಈ ಥರ ಎಲ್ಲ ಹೇಳಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ಜನಪ್ರಿಯ ಸಂಸದರಾದ ಶ್ರೇಯಸ್ ಎನ್ ಪಟೇಲ್ ಸಾಹೇಬರಿಗೆ ಮತ್ತು ನೀರಾವರಿ ಕ್ಷೇತ್ರದಲ್ಲಿ ಕ್ರಾಂತಿ ಉಂಟು ಮಾಡಿದಂತಹ ಸನ್ಮಾನ್ಯ ಶ್ರೀ ದಿವಂಗತ ಜಿ ಪುಟ್ಟಸ್ವಾಮಿಗೌಡರ ಬಗ್ಗೆ ಅತ್ಯಂತ ಹಗುರವಾಗಿ ಮಾತನಾಡಿದ್ರನ್ನ ಈ ಒಂದು ಸಂದರ್ಭದಲ್ಲಿ ತೀವ್ರವಾಗಿ ಖಂಡಿಸ್ತೇವೆ. ಇವತ್ತೇನಾದರೂ ಹಾಸನ ಜಿಲ್ಲೆಯಲ್ಲಿ ದ್ವೇಷ ರಾಜಕಾರಣ ಮಾಡ್ತಿದ್ದಾರೆ, ಸಮಯ ಸಾಧಕ ರಾಜಕಾರಣ ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ಅತ್ ಸಮಯ ಸಾಧಕ ರಾಜಕಾರಣಕ್ಕೆ ಮತ್ತೊಂದು ಹೆಸರೇ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮತ್ತು ಅವರ ಕುಟುಂಬ ವರ್ಗದವರು ಅಂತ ನಾವು ನೇರವಾಗಿ ಆಪಾದನೆ ಮಾಡಬೇಕಾಗ್ತದೆ. ಯಾಕೆಂದರೆ ಜಿ ಪುಟ್ಟಸ್ವಾಮಿಗೌಡರ ಒಂದು ಕುಟುಂಬ ಯಾವತ್ತು ಸಂಸ್ಕಾರದ ಹಿನ್ನೆಲೆ ಉಳ್ಳಂಥ ಒಂದು ಕುಟುಂಬ. ಅವರಿಗೆ ಒಂದು ಸಂಸ್ಕೃತಿ ಅನ್ನೋದು ಗೊತ್ತಿದೆ, ಒಂದು ನಾಗರಿಕತೆ ಏನಿದೆ, ಒಂದು ಉತ್ತಮ ನಡವಳಿಕೆ, ಜನರ ಜೊತೆ ಯಾವ ರೀತಿ ನಡ್ಕೋಬೇಕು, ಜನರನ್ನ ಎಷ್ಟು ಪ್ರೀತಿಸಬೇಕು, ಜನರನ್ನ ಎಷ್ಟು ಗೌರವಿಸ್ಬೇಕು ಅನ್ನೋ ಒಂದು ಕನಿಷ್ಠ ಜ್ಞಾನವನ್ನು ನಮ್ಮ ಜಿ ಪುಟ್ಟಸ್ವಾಮಿಗೌಡರ ಒಂದು ಕುಟುಂಬದವರು ಇಟ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಸಂಸದರಾದ ಶ್ರೇಯಸ್ ಎನ್ ಪಟೇಲ್ ಸಾಹೇಬರು ಇವತ್ತು ಇಡೀ ಜಿಲ್ಲೆಯಲ್ಲೇ ಮಾದರಿ ಸಂಸದರಾಗಿ ಇಡೀ ಕೇಂದ್ರ ಏನು ಇವತ್ತು ಸಂಸತ್ತು ಈ ಹಿಂದೆ ನಡೀತು, ಆ ಒಂದು ಅಧಿವೇಶನದ ಪ್ರತಿ ಕ್ಷಣದಲ್ಲೂ ನಮ್ಮ ಜಿಲ್ಲೆಯ ಗುರುತರ ಸಮಸ್ಯೆಗಳನ್ನ ಎತ್ತಿಡೋದ್ರ ಮೂಲಕ ನಮ್ಮ ಜಿಲ್ಲೆಯಲ್ಲಿ ಸಂಸದರು ಹೇಗಿರಬೇಕು, ಸಂಸದರ ಪಾತ್ರ ಏನು ಅನ್ನೋದನ್ನ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ತೋರ್ಪಡಿಸಿದ್ದಾರೆ. ಈ ಒಂದು ಈ ಒಂದು ಕನಿಷ್ಠ ವಿಷ ವಿಷಯಗಳನ್ನ ಅರ್ಥ ಮಾಡ್ಕೊಳ್ದಲೆ ಡಾಕ್ಟರ್ ಸೂರಜ್ ರೇವಣ್ಣ ಅವರು ಅವರ ಒಂದು ಒಂದು ಮೃದು ಧೋರಣೆನ ತಾಳಿ ಆ ಮೂಲಕ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ ಆಗುವಂಥ ಒಂದು ಮಟ್ಟಕ್ಕೆ ಅವರ ಒಂದು ಮಾತನ್ನ ಮುಂದುವರಿಸಿದ್ದಾರೆ. ಆ ಮಾತಿನಿಂದ ಅವರು ದೂರ ಸರಿಬೇಕಾಗ್ತದೆ. ಇವತ್ತು ಏನಾದರೂ ಏನು ಪ್ರಜ್ವಲಿಸಿದೆ ಅಂತ ಹೇಳಿದ್ದಾರೆ, ಇವತ್ತು ಏನಾದರೂ ಜೆ ಡಿ ಎಸ್ನವರು ಈ ಹಿಂದೆ ಜೆ ಡಿ ಎಸ್ ನೇತೃತ್ವ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ನಮ್ಮ ರಾಜ್ಯದಲ್ಲಿ ಸಂದರ್ಭದಲ್ಲಿ ಏನು ಹೊಳೆನರಸೀಪುರದಲ್ಲಿ ಉಸಿರು ಕಟ್ಟಂತಹ ವಾತಾವರಣ ಇತ್ತು. ಅಧಿಕಾರಿಗಳು ಮತ್ತು ಸ ಜನಸಾಮಾನ್ಯರು ಮುಕ್ತವಾಗಿ ಅವರ ಒಂದು ಅಧಿಕಾರವನ್ನು ಚಲಾಯಿಸಲಿಕ್ಕೆ ಅವಕಾಶ ಇರಲಿಲ್ಲ ಅನ್ನೋದು ಇಡೀ ರಾಜ್ಯ, ಇಡೀ ದೇಶದ ಜನರಿಗೆ ಗೊತ್ತಿರೋಂಥ ವಿಚಾರ. ಆ ಅವರಿಂದ ನಾವು ಕಾಂಗ್ರೆಸ್ನವರು ಆ ಒಂದು ಆ ವಿಚಾರಗಳನ್ನ ತಿಳಿಯೋಂಥ ಅಗತ್ಯತೆ ಇಲ್ಲ. ಈ ಈ ಇನ್ನಾದರೂ ಏನು ಇವರು ನೋಡ್ರಿ, ಏನಾದ ಮಹಿ ಇವರು ಸ ಮಹಿಳೆಯರಿಗೆ ಪುರುಷರಿಗೆ ಎಷ್ಟು ಗೌರವ ಕೊಡ್ತಿದ್ದಾರೆ ಅನ್ನೋದನ್ನು ಅವರು ಏನು ಪುರುಷರಿಗೆ ಅವಮಾನ ಮಾಡಿರೋ ಅಂತ ಒಂದು ಘಟನೆ, ಹಾಗೆ ಮಹಿಳೆಯರಿಗೆ ಅವಮಾನ ಒಂದು ಘಟನೆ ಇವತ್ತು ಇಡೀ ದೇಶಾದ್ಯಂತ ಪ್ರಜ್ವಲಿಸ್ತಿದೆ. ಅದರಲ್ಲಿ ಅವರು ಪ್ರಜ್ವಲಿಸಿದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ವಿಚಾರದಲ್ಲಿ ಪ್ರಜ್ವಲಿಸ್ತಾ ಇಲ್ಲ. ಈ ಮಾತನ್ನ ಅವರು ಹಿಂಪಡೆಬೇಕಾಗ್ತದೆ. ಇವತ್ತು ಕಾಂಗ್ರೆಸ್ ನೇತೃತ್ವ ಸರ್ಕಾರ ಗ್ಯಾರಂಟಿ ಕಾರ್ಯಕ್ರಮಗಳ ಅನುಷ್ಠಾನ ತರುವುದ್ರ ಮೂಲಕ ಇಡೀ ದೇಶದ, ಇಡೀ ರಾಜ್ಯದ ಗಮನ ಸೆಳೆದಿದೆ. ನೋಡಿ, ಏನಾದರೂ ಅವರಿಗೆ ಗ್ಯಾರಂಟಿ ಸರ್ಕಾರವನ್ನು, ಗ್ಯಾರಂಟಿ ಯೋಜನೆಯನ್ನು ಟೀಕೆ ಟೀಕೆ ಮಾಡದಿದ್ದರೆ ಅವರು ಮೊದಲು ಗ್ಯಾರಂಟಿ ಯೋಜನೆ ಪಡೆಯೋದ್ರಿಂದ ದೂರ ಉಳಿಲಿ, ಅವರು ಮತ್ತು ಅವರ ಪಕ್ಷದವರು ಮತ್ತು ಅವರ ಮುಖಂಡರುಗಳು ಆನಂತರ ಟೀಕೆ ಮಾಡಲಿ ಗ್ಯಾರಂಟಿ ಕಾರ್ಯಕ್ರಮಗಳನ್ನ. ಅದು ಬಿಟ್ಟು ಗ್ಯಾರಂಟಿ ಕಾರ್ಯಕ್ರಮಗಳ ಸದುಪಯೋಗನೂ ಬೇಕು, ಆ ಗ್ಯಾರಂಟಿ ಕಾರ್ಯಕ್ರಮ ಟೀಕೆ ಮಾಡಬೇಕು ಅನ್ನೋದು ಒಂದು ಆ ಒಂದು ಆ ಒಂದು ಮಟ್ಟಕ್ಕೆ ಅವ್ರ ಯೋಚನೆ ಸಲ್ಲದು. ಈ ಒಂದು ಮಾತನ್ನು ಅವರು ಹಿಂಪಡಿಬೇಕಾಗ್ತದೆ. ಹಾಗೆಯೇ ಮುಂದುವರಿತಾ ಇನ್ನೂ ಹೆಚ್ಚು ವಿಚಾರಗಳನ್ನ ನಮ್ಮ ನಾಯಕರಾದ ಬಿ ಪಿ ಮಂಜೇಗೌಡರು.
ಹಿರಿಯ ಕಾಂಗ್ರೆಸ್ ಮುಖಂಡ ಬಿಪಿ ಮಂಜೇಗೌಡ ಮಾತನಾಡಿ, ಈ ತಾಲೂಕಿಗೆ ತಮ್ಮ ಕುಟುಂಬದವರ ಕೊಡುಗೆ ಏನೆಂಬುದನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸಿ ಎಂದು ಸವಾಲು ಹಾಕಿದ ಅವರು, ನಮ್ಮ ಸಂಸದರು ಜಿಲ್ಲೆಯ ಸಮಸ್ತ ಮತದಾರ ಬಂಧುಗಳ ಅಭಿಮಾನಕ್ಕೆ ಪಾತ್ರರಾಗಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆಯೇ ಹೊರತು ಅಚಾನಕ್ಕಾಗಿ ಜಯಗಳಿಸಿಲ್ಲ ಎಂಬುದನ್ನು ಟೀಕಿಸುವವರು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಬೇಕಿದೆ ಎಂದರು. ತಾವು ಮುಂಬರುವ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದರೆ ಮತದಾರರು ತಮಗೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು.
ಕಾಂಗ್ರೆಸ್ಸಿನ ಹಿರಿಯ ಕಾರ್ಯಕರ್ತ. ಈ ದಿನದ ಸುದ್ದಿಗೋಷ್ಠಿಯ ವಿಚಾರ ಏನಪ್ಪಾ ಅಂತ ಅಂದ್ರೆ, ಮೊನ್ನೆ ಅಂದ್ರೆ ನಿನ್ನೆ ರಾತ್ರಿ ನಡೆದಂತ ಕಾರ್ಯಕ್ರಮದಲ್ಲಿ ಒಬ್ಬ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರು ನಮ್ಮ ಕಾಂಗ್ರೆಸ್ ಪಕ್ಷ ಹಾಗೂ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ರವರು ಹಾಗೂ ಅವರ ತಾತ ಜಿ ಪುಟ್ಟಸ್ವಾಮಿ ಗೌಡರ ಬಗ್ಗೆ ಬಹಳ ಅತ್ಯಂತ ಹಗುರವಾಗಿ ಮಾತನಾಡಿದ್ದಾರೆ. ಏಕೆಂತಂದ್ರೆ ಇವತ್ತು ಸೂರಜ್ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ಮಾಡಿರ್ತಕ್ಕಂಥ ಮಹಾನ್ ಗಣಂದಾರಿ ಕೆಲಸಗಳೇನಿವೆ, ಇವನ್ನ ಕಾಂಗ್ರೆಸ್ ಪಕ್ಷ ಮಾಡಿಸಿದೆ, ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗಾಗಿ ನಾವು ಈ ಕೆಲಸವನ್ನ ಮಾಡಿ ಅದ್ರ ಮುಖಾಂತರ ಗೆದ್ದಿದ್ದೀವಿ ಅಂತಕ್ಕಂಥ ವಿಚಾರವನ್ನ ಅವರು ಸ್ಪಷ್ಟಪಡಿಸಿದ್ದಾರೆ ಆ ಭಾಷಣದಲ್ಲಿ. ಆದ್ರೆ ಅವರು ಈ ಅಪರಾಧದಲ್ಲಿ ಭಾಗಿಯಾಗದೇ ಇದ್ದಿದ್ರೆ, ಈ ಅಪರಾಧವನ್ನು ಅವರು ಮಾಡದೇ ಇದ್ದಿದ್ರೆ, ಇದು ಹೊರಗೆ ಬರ್ತಿರ್ಲಿಲ್ಲ. ಯಾರು ಸುಮ್ ಸುಮ್ಮನೆ ಸುಳ್ಳು ಸುಳ್ಳು ಆರೋಪವನ್ನು ಮಾಡಕ್ಕಾಗ್ತಾ ಇರ್ಲಿಲ್ಲ. ಆದ್ರೆ ನಿಜವಾಗಿ ಅವರು ಅಪರಾಧದಲ್ಲಿ ಭಾಗಿಯಾಗಿದ್ದು ಕೂಡ ಆ ಅಪರಾಧವನ್ನ ಕಾಂಗ್ರೆಸ್ನವರು ತಲೆ ಮೇಲೆ ಹೊರಿಸಿ ಇದು ಸುಳ್ಳು ಪ್ರಚಾರವನ್ನ ಮಾಡ್ತಿದ್ದೀವಿ ಅಂತಕ್ಕಂಥ ಏನು ಸಮರ್ಥನೆ ಇದೆಯಲ್ಲ, ಇದು ನಿಜವಾಗ್ಲೂ ಅವರ ಮಾನಗೇಡಿತನ ಮತ್ತು ಲಜ್ಜೆಗೆಟ್ಟದ ನಡವಳಿಕೆಯನ್ನು ತೋರಿಸ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಏಕೆಂತಂದ್ರೆ ಶಾ ವಿಧಾನ ಪರಿಷತ್ ಸದಸ್ಯರು ಏನು ಮಾಡಿದ್ರು ಅನ್ನೋದನ್ನು ಕೂಡ ಇಡೀ ರಾಜ್ಯದ ಜನ ನೋಡಿದ್ದಾರೆ, ಮಾಧ್ಯಮಗಳಲ್ಲಿ ನೀವೇ ಪ್ರಸ್ತಾಪ ಮಾಡಿದ್ದೀರಿ. ಅದೇ ರೀತಿ ಪ್ರಜ್ವಲ್ ರೇವಣ್ಣ ಅವರು ಏನ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಇನ್ವೆಸ್ಟಿಗೇಷನ್ ಕೂಡ ಆಗಿದೆ, ಚಾರ್ಜ್ ಶೀಟ್ ಕೂಡ ಆಗಿದೆ. ಇಷ್ಟಾದ್ರೂ ಕೂಡ ಅವ್ರು ಏನ್ ಹೇಳತ್ತಪ್ಪ ಅಂದ್ರೆ, ಇದನ್ನ ಕಾಂಗ್ರೆಸ್ನವರು ಕಪೋಲ ಕಲ್ಪಿತ ನಮ್ಮ ಮೇಲೆ ಸೃಷ್ಟಿ ಮಾಡಿ ನಮಗೆ ನಮ್ಮ ಕುಟುಂಬಕ್ಕೆ ತೇಜೋವಧೆ ಮಾಡ್ತಕ್ಕಂಥದ್ದು ಮತ್ತೆ ನಮ್ಮ ಕುಟುಂಬವನ್ನ ರಾಜಕೀಯವಾಗಿ ಮುಗಿಸ್ತಕ್ಕಂಥ ಹುನ್ನಾರವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪ ಅದು ನಮ್ಮ ಮೇಲೆ, ಅಂದ್ರೆ ಕಾಂಗ್ರೆಸ್ನವ್ರ ಮೇಲೆ ಮಾಡ್ತಕ್ಕಂಥ ಆರೋಪ ಸರಿಯಲ್ಲ. ಅವರು ಅವ್ರು ಮಾಡಿರ್ತಕ್ಕಂಥ ಅಪರಾಧವನ್ನು ಒಪ್ಕೋಬೇಕು. ಅವ್ರು ಮಾತನಾಡಬೇಕಾಗಿರೋದು ಅವ್ರೇನು ಈ ಈ ತಾಲೂಕಿನ ಅಭಿವೃದ್ಧಿಗಾಗಿ ಏನು ಶ್ರಮಿಸಿದೀವಿ ಅಂತಕ್ಕಂಥ ವಿಚಾರನ ಬೇಕಾದ್ರೆ ಹೇಳಿ. ಅದನ್ನು ಬಿಟ್ಟು ಕಾಂಗ್ರೆಸ್ನವರು ನಮ್ಮ ಮೇಲೆ ಅವ ಸುಳ್ಳು ಅಪಪ್ರಚಾರಗಳನ್ನು ಮಾಡಿ ಗೆದ್ದವ್ರೆ, ಅದು ಅಚಾನಕ್ ಆಗಿ ಗೆದ್ದಿರ್ತಕ್ಕಂಥ ಎಂ ಪಿ ಅವರು ಅಂತಕ್ಕಂಥ ಮಾತನ್ನ ಅವ್ರು ಹೇಳಬಾರ್ದು. ಇವರು ಮಾಡಿರ್ತಕ್ಕಂಥ ದುಷ್ಕೃತ್ಯಗಳು, ಇವರು ಈ ತಾಲೂಕಿನಲ್ಲಿ ಮತ್ತು ಈ ಜಿಲ್ಲೆಯಲ್ಲಿ ಏನು ಮತ ಕೊಟ್ಟಂತ ಮತದಾರ ಪ್ರಭುಗಳನ್ನ ನಡೆಸ್ಕೊಂಡಿರ್ತಕ್ಕಂಥ ರೀತಿ ಇದೆಯಲ್ಲ, ಅದು ಈ ಜಿಲ್ಲೆಯ ಮತ್ತು ತಾಲೂಕಿನ ಜನರಿಗೆ ಅರಿವಾಗಿದೆ. ಇನ್ ಮುಂದೆ ಅವರು ಚುನಾವಣೆನ ಎದುರಿಸಿ ನೋಡಿ, ಈ ಜನರೇ ಅವರಿಗೆ ಪಾಠವನ್ನು ಕಲಿಸ್ತಾರೆ. ಆ ಈ ರೀತಿ ಆರೋಪಗಳನ್ನ ಮಾಡಿ ಅವರು ಸಮರ್ಥಿಸಿಕೊಳ್ತಕ್ಕಂಥದ್ದು ನ್ಯಾಯ ಅಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭ.
ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಶ್ರುತಿ ಅವರು ಮಾತನಾಡಿ, ಜಿಪಿಜಿ ಅವರ ಕುಟುಂಬದವರ ಬಗ್ಗೆ ಮಾತಾಡೋದಕ್ಕೂ ಮುಂಚೆ ತಮ್ಮ ನಾಲಿಗೆಯ ಮೇಲೆ ಹಿಡಿತವಿರಲಿ. ಅನಾವಶ್ಯಕವಾಗಿ ಅಪಪ್ರಚಾರ ಮಾಡಲು ಮುಂದಾಗಲು ಬಯಸಿದ್ರೆ ಮೊದಲು ಅವರು ಎಂಎಲ್ಸಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಅದರಿಂದ ಹೊರಬರಲಿ ಎಂದರು.
ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಹಾಗೂ ಎಲ್ಲ ಪತ್ರಿಕೆಯವರಿಗೂ ಮತ್ತು ಕರ್ನಾ ಕರ್ನಾಟಕದ ಸಮಸ್ತ ಜನತೆಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾವೇನು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ, ಅದಕ್ಕೆ ಕಾರಣ ಎಂ ಎಲ್ ಸಿ ಅವರಾದಂಥ ಸೂರಜ್ ರೇವಣ್ಣ ಅವರು ಮೊನ್ನೆ ಅವರೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸಂದರ್ಭದಲ್ಲಿ ನಮ್ಮ ತಾತವನವರ ಸಮಾನವಾದಂಥ ಪುಟ್ಟಸ್ವಾಮಿ ಗೌಡರ ಬಗ್ಗೆ ಮತ್ತೆ ನಮ್ಮ ಸಂಸದರಾದಂಥ ಶ್ರೇಯಸ್ ಎಂ ಪಟೇಲ್ ಅವರಿಗೆ ಅವರಿಗೆ ಮನಸಾ ಇಚ್ಛೆ ಬಂದಂತೆ ಮಾತಾಡಿದ್ದಾರೆ. ಹಾಗೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡಿದ್ದಾರೆ. ಏನು ಇದೇ ರೀತಿ ಲಾಸ್ಟ್ ಟೈಮ್ ಏನು ಅವ್ರ ತಾತನವರು ಮಾಡಿದ್ರು ಅದೇ ರೀತಿ ಇವಾಗ ಈ ಸಂಸದರಾಗಿರೋದು ಅದೇ ರೀತಿ ಅಂತ ಹೇಳ್ಬಿಟ್ಟು ಒತ್ತಿ ಒತ್ತಿ ಹೇಳಿದ್ದಾರೆ. ಯಾವ ರೀತಿ ಇವ್ರು ಮಾಡೋಂಥ ಕೆಟ್ಟ ಕೆಲಸಕ್ಕೆಲ್ಲ ಶ್ರೇಯಸ್ ಅವರು ಹೋಗಿ ನಿಂತಂಗಾರೆ ಪ್ರಜ್ವಲ್ ಶ್ರೇಯಸ್ ಅವ್ರ ಮಾತು ಕೇಳಿ ಅವ್ರ ವಿಡಿಯೋಗಳು ಮಾಡ್ಕೊಂಡ್ರ, ಕೆಟ್ಟ ಕೆಲಸಗಳನ್ನ ಮಾಡಿದ್ರ? ಹಂಗಾರೆ ರೇವಣ್ಣ ಫ್ಯಾಮಿಲಿ ಎಲ್ಲ ಪುಟ್ಟಸ್ವಾಮಿ ಗೌಡ್ರು ಅವರ ಕೈ ಕೆಳಗೆ ಇದ್ದು ಅವ್ರು ಹೇಳಿದ ಮಾತುಗಳಂತೆ ಕೇಳಿ ಅವರೆಲ್ಲ ಕೆಟ್ಟ ಕೆಲಸಕ್ಕೆ ಇವರೇ ಏನ್ ಕೆಲಸ ಮಾಡಿ ಹೇಳ್ದಂಗೆ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಇದೇ ತರ ಮಾಡಿ ಇದೇ ತರ ಮಾಡಿ ಅಂತ ಒತ್ತಿ ಒತ್ತಿ ಹೇಳಿದ್ದಾರೆ. ಅವರವರು ಮಾಡಿದ ನೀಚ ಕೆಲಸಕ್ಕೆ ಅವ್ರು ಇವತ್ತು ಅನುಭವಿಸ್ತಿದ್ದಾರೆ. ಆ ಹೊಣೆಯನ್ನು ಯಾವುದೇ ರೀತಿಯಿಂದ ಕಾಂಗ್ರೆಸ್ ಪಕ್ಷ ಹೊರೋದಕ್ಕೆ ಸಾಧ್ಯ ಇಲ್ಲ. ಇವ್ರು ಮಾಡೋದನ್ನ ಕಾಂಗ್ರೆಸ್ ಪಕ್ಷ ನಾವು ಮಾಡಿದ್ವಿ ಅನ್ನೋ ತರ ರೂಪಿಸಕ್ಕೆ ಅಥವಾ ಬಿಂಬಿಸಕ್ಕೆ ಹೊರಟಿದ್ದಾರೆ. ದಯವಿಟ್ಟು ನಮ್ಗೆ ಈ ಏನು ಪುಟ್ಟಸ್ವಾಮಿಗೌಡರ ತಾತನ ಬಗ್ಗೆ ಗೊತ್ತಿಲ್ದಲೇ ಇರ್ಬೋದು, ಪತ್ರಿಕೆಯವರಿಗೆ ಗೊತ್ತಿರುತ್ತೆ, ಹಿಂದೆ ಏನ್ ನಡೆದಿರುತ್ತೆ ಅದು ಅವ್ರ ವೈಯಕ್ತಿಕ ಕುಟುಂಬದಾಗಿರುತ್ತೆ. ಅದನ್ನೆಲ್ಲ ತಂದು ಇವಾಗ ಇವ್ರಿಗೆ ಮಾತಾಡಕ್ಕೆ ಏನು ವಿಷಯ ಇಲ್ದರ ಕಾರಣ ತಂದು ಹಳೇದನ್ನ ತಂದು ಇವಾಗ ಬಿತ್ತನೆ ಮಾಡೋ ಕೆಲಸವನ್ನ ಸೂರಜ್ ರೇವಣ್ಣ ಮಾಡ್ತಿದ್ದಾರೆ. ದಯವಿಟ್ಟು ನಾಲ್ಗೆ ಮೇಲೆ ಇಡ್ತಾ ಇರ್ಲಿ, ನೀವೇನ್ ಮಾತಾಡ್ತಿದ್ದೀರಿ ಅನ್ನೋದ್ರ ಮೇಲೆ ಸ್ವಯ ಇರ್ಲಿ. ದಯವಿಟ್ಟು ನೀವು ಈ ತರ ಅಪಪ್ರಚಾರ ಮಾಡಕ್ಕೆ ನಾನು ನಿನ್ ಕೇಳಿ, ದಯವಿಟ್ಟು ನಿಮ್ಮ ಎಂ ಎಲ್ ಸಿ ಸ್ಥಾನದಿಂದ ಹೊರಗಡೆ ಬಂದು ರಾಜೀನಾಮೆ ಕೊಟ್ಟು ಹೊರಗಡೆ ಬಂದು ನೀವು ಇದೇ ತರ ಹೆಣ್ಮಕ್ಳ ತರ ಪ್ರಚಾರ ಮಾಡ್ಕೊಂಡು ಹೆಣ್ಮಕ್ಳು ಗಾಳಿ ಸುದ್ದಿ ಹಬ್ಬಿಸ್ತಾರಲ್ಲ ಅದೇ ತರ ಗಾಳಿ ಸುದ್ದಿ ತರ ನಿಮ್ಮ ಮಾತುಗಳನ್ನ.
ಪತ್ರಿಕಾಗೋಷ್ಠಿಯಲ್ಲಿ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರಾದ K K Lokesh, H R Suresh, Prasad B A, guarantee ಅನುಷ್ಠಾನ ಪ್ರಾಧಿಕಾರದ ನಾಮನಿರ್ದೇಶಿತ ಸದಸ್ಯರಾದ ಎಚ್ಆರ್ ಪ್ರಸನ್ನಕುಮಾರ್, ಮಿರ್ಜಾ ಅಲಿ ಮದತ್, ಮುಖಂಡ ರವಿಕುಮಾರ್ ಹಾಜರಿದ್ದರು. Voice of Kannadiga news, Hassan ಜಿಲ್ಲೆ ಹೊಳೆನರಸೀಪುರ.